ಕುಸಿಯುತ್ತಿದೆ, ಮರ ನೇಲುತ್ತಿದೆ. ಈಗ ಈಗ ತಾಜಾ ತಾಜಾ ಸುದ್ದಿ, ಕೊತ್ತಿಗಲ್ ಗುಡ್ಡೆ ಜರಿಯುತ್ತಿದೆ.
ಅಲ್ಲ, ಆದಿಶಲ ಗುಡ್ಡ ಗಗ್ಗ ಎಲೆ ಚೆಲ್ಲ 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 ಇಪ್ಪ ಬೂಳ್ಳ ಚೆಲ್ಲಲ್ಲ ಟೋಟಲ್.
ಈಗ ಕೆತ್ತಿಕಲ್ ಗುಡ್ಡೆಯಲ್ಲಿ ಧಾರೆ ಗುಳಿಗೆ ತಲೆ ಬಿದ್ದಿದೆ ಬಿದ್ದಿದೆ.
ಅಲ್ಲ, ಬುಡಿಯಾರಿ ಬುಡಿಯಾರಿ ಬುಡಿಯಾರಿ.
ಬೇಡ ಬೇಡ ಅನ್ನುವಾಗಲೂ ಗುಡ್ಡೆಯನ್ನು ಅಗೆದ್ರು. ಹೋಯ್ತು ಹೋಯ್ತು ಹೋಯ್ತು.
ಗುಡ್ಡ ಗಗ್ಗ ಎಲೆ ಬಂದರೆ ಗುಡ್ಡ ಹೋದರೆ ಹಾಗೆ ಚೆಲ್ಲ ಅಂತ.
ಗುಡ್ಡೆಗೆ ಹಗ್ಗ ಹಾಕಿ ಎಲೆರಿ ಬಂದ್ರೆ ಗುಡ್ಡೆ, ಹೋದ್ರೆ ಹಗ್ಗ. ಹತ್ತೇ ರೂಪಾಯಿ. ಐದು ಶ್ರೇಣಿಗಳಲ್ಲಿ ಐದು ಬಣ್ಣಗಳಲ್ಲಿ ಮಾರಾಟ. ರಂಗ ರಂಗದ ರಿಂಗದ ಗೊಬ್ಬು ಬೂರ್ಡಿಗೆ ಬುರುಂಡಿಗೆ ಮಾತ ಬುರುಂಡು ಬೋರ್ಡ್ ಸಕಲ ಬೋರ್ಡ್. ಅವ್ವಾಣ ಜೋರ್ ಜೋರ್ ಬೂನು ಜೋರ್ ಜೋರ್ ಬೂನು ಯಾರಬ್ಬ ಎತ್ತರ ಬೆಳಿಯಲ್ಲ.
ಮಸ್ತ್ ಸೀನಲ್ಲಿ ಕೆತ್ತಿಗಲ್ ಗುಡ್ಡಿ.
ಜಾನೆ ತಮನ್ನ ಮೇರೇ.
ವೀಕ್ಷಕರೆಲ್ಲ ಗಾಡಿ ನಿಲ್ಲಿಸಿ ನೋಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಹಾದು ಹೋಗುವ ನಮ್ಮ ಮಂಗಳೂರು ಮತ್ತು ಮೂಡಬಿದ್ರಿ ರಾಷ್ಟ್ರೀಯ ಹೆದ್ದಾರಿ.
ಮಾತ್ರ ಒಂದು ಆಟ ಫಸ್ಟ್ ನೋಕಿ ನಂಗೆ ಪಂಪಿ ಇನ್ನು ಆರು ಬಂದು ನೋಕಿ ತಿನ್ನೆ ಸೆಕೆಂಡ್ ನಲ್ಲ ಟೇಸ್ಟ್ ನಾನು
ಈ ಸೈಡ್ ಬೋಲ್ಡು, ಈ ಸೈಡ್ ಬೋಲ್ಡು.
ಎದುರು ಬೈ ಎದುರು ಬೈ ಎದುರು.